ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Narendra S Gangolli ಮಾತಾಡ್ತಾ ಇದ್ದೀನಿ. ಭಾಳ ದಿನಗಳ ಬಳಿಕ ಇನ್ನೊಂದು ವಿಚಾರವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಎಲ್ಲಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲನ್ನು ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಮೊತ್ತ ಮೊದಲನೇದಾಗಿ ವಿನಂತಿಸಿಕೊಳ್ತಾ ನೇರವಾಗಿ ವಿಷಯಕ್ಕೆ ಬರ್ತೀನಿ. ಹೌದು, Facebook ದಿನಂಪ್ರತಿ ನೀವೆಲ್ಲರೂ ಯೂಸ್ ಮಾಡುವಂಥ ವಿಚಾರ. ಅದನ್ನು ನೋಡ್ತಾ ಇರ್ತೀರಿ, ಕೆಲವೊಂದು ಫೋಟೋಗಳನ್ನು ನೋಡ್ತೀರಿ, ವೀಡಿಯೋಸ್ಗಳನ್ನು ನೋಡ್ತೀರಿ, ನಿಮ್ಮ ಅಭಿಪ್ರಾಯಗಳನ್ನು ಶೇರ್ ಮಾಡ್ಕೊಳ್ತೀರಿ. ಹೀಗೆ ದಿನನಿತ್ಯ ಅನ್ನುವಂತೆ ನೀವು ಫೇಸ್ಬುಕ್ಕನ್ನು ಯೂಸ್ ಮಾಡ್ತಾ ಇರ್ತೀರಿ. ಹಾಗೆ ಯೂಸ್ ಮಾಡಿದಾಗ ಉದಾಹರಣೆಗೆ ನಿಮಗೆ ತುಂಬ ಕೆಲವೊಂದು ವಿಚಾರಗಳು ತುಂಬ ಇಷ್ಟ ಆಗ್ತವೆ. ಉದಾಹರಣೆ ತಗೊಳ್ಳೋದಾದರೆ ಇಲ್ಲೊಂದು ಪಿಕ್ಚರ್ ಕಾಣಿಸ್ತಾ ಇದೆ, ಅರೆಹೊಳೆ ದಿಬ್ಬಣ ಸಾಹಿತ್ಯ ಸಂಸ್ಕೃತಿಯ ಹೂರಣ ಅಂತ. ಅದನ್ನು ಫೋನಲ್ಲಿ ಯಾವುದೇ ಒಂದು ಕಾರಣಕ್ಕೆ ನೀವು ಸೇವ್ ಮಾಡಬೇಕು ಅಂತ ಅಂದಾಗ ಆ ಪಿಕ್ಚರ್ ಮೇಲೆ ಕ್ಲಿಕ್ ಮಾಡ್ತೀರಿ. ಮೇಲ್ಗಡೆ ನಿಮ್ಮ ಬಲಗಡೆಯಲ್ಲಿ ಮೂರು ಬಟನ್ ಕಾಣಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ಸೇವ್ ಟು ಫೋನ್ ಆಪ್ಷನ್ ಸಿಗುತ್ತೆ. ಅದನ್ನು ಸೇವ್ ಟು ಫೋನ್ ಅಂತ ಕೊಡ್ತೀರಿ. ಆಟೋಮೆಟಿಕಲಿ ಆ ಪಿಕ್ಚರ್ ಹೋಗಿಬಿಟ್ಟು ನಿಮ್ಮ ಗ್ಯಾಲರಿಯಲ್ಲಿ ಕೂತ್ಕೊಂಡು ಬಿಡುತ್ತೆ. ಒಂದು ಹೊಸ ಫೋಲ್ಡರ್ FB ಫೋಲ್ಡರಲ್ಲಿ ಸೇವ್ ಆಗಿಬಿಟ್ಟಿರುತ್ತೆ. ಇದೆಲ್ಲವೂ ನಿಮಗೆ ಗೊತ್ತಿರುವಂಥ ವಿಚಾರ. ಆದರೆ ಕೆಲವೊಮ್ಮೆ ಅದೇ ಹಾಗೆ ಫೋನನ್ನು ತಿರುವಿ ಹಾಕ್ತಿರ್ಬೇಕಾದ್ರೆ ಕೆಲವೊಂದು ವೀಡಿಯೋಗಳು ಕೂಡ ಗಮನ ಸೆಳೀತವೆ. ಇದೊಂದು ವಿಡಿಯೋ ಪರ್ಮನೆಂಟಾಗಿ ನನ್ನ ಹತ್ರ ಇರಲಿ ಅಥವಾ ಮುಂದೆ ಬೇರೆ ಏನೋ ರೆಫರೆನ್ಸ್ಗೆ ಇರಲಿ ಅಂತ ಅಂದ್ಕೊಳ್ತೀರಿ. ಅದನ್ನು ಕೂಡ ಸೇವ್ ಮಾಡಬೇಕು ಅಂತ ಬಯಸ್ತೀರಿ. ಉದಾಹರಣೆಗೆ ಇಲ್ಲಿ ಒಂದು ಪ್ರಸಾದ್ ಆಚಾರ್ಯ ಅನ್ನೋರು ಪೋಸ್ಟ್ ಮಾಡಿದಂಥ ಒಂದು ಪುಟ್ಟ ವಿಡಿಯೋ, ಸಣ್ಣ ಜಾತಿಯ ಒಂದು ದನದ ಕರು ಏನಿದೆ, ಆ ಕರು ಮುದ್ದು ಮುದ್ದಾಗಿರುವಂಥದ್ದು. ಸೊ ಆ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅಂದುಕೊಂಡ್ರೆ, ಅಥವಾ ಇಷ್ಟ ಆಗತ್ತೆ ಯೂಶ್ವಲಿ, ಅಂಥ ವಿಡಿಯೋನ ಸೇವ್ ಮಾಡಬೇಕು ಅಂತ ಅಂದ್ಕೊಳ್ತೀರಿ. ಹಾಗಾದಾಗ ನೀವು ಜನರಲ್ ಆಗಿ ನಾವಾಗಲಿ ನೀವಾಗಲಿ ಮೇಲ್ಗಡೆ ಬಟನ್ ನೋಡ್ತೀವಿ, ಅಲ್ಲಿ ಸೇವ್ ವಿಡಿಯೋ ಅಂತ ಒಂದು ಆಪ್ಷನ್ ಸಿಗತ್ತೆ. ನಾವು ಅಲ್ಲಿ ಸೇವ್ ಮಾಡಿದರೆ ಡೈರೆಕ್ಟಾಗಿ ಅದು ಫೋನಲ್ಲೇ ಫೋನಿನ Facebook ಏನಿದೆ, ಫೇಸ್ಬುಕ್ಕಿನ ಒಂದು ಕಡೆ ಹೋಗಿ ಕೂತ್ಕೊಳ್ಳುತ್ತೆ. ಆದರೆ ನಿಮಗೆ ಅದನ್ನು ಡೌನ್ಲೋಡ್ ಮಾಡಬೇಕಾಗಿದೆ ಮತ್ತು ಅದನ್ನು ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಳ್ಬೇಕಾಗಿದೆ ಸಪ್ರೇಟಾಗಿ ಅಂತಂದಾಗ ನಾವು ಬೇರೆ ಆಪ್ಷನನ್ನೇ ಬಳಸಬೇಕಾಗತ್ತೆ. ಹಾಗಾಗಿ ಹೇಗೆ ಫೇಸ್ಬುಕ್ನಿಂದ ವಿಡಿಯೋಗಳನ್ನು ಡೌನ್ಲೋಡ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಒಂದು ಟ್ರಿಕ್ಕನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಈಗ ಇದನ್ನೇ ನೋಡೋದಾದರೆ, ಈಗ ಈ ವಿಡಿಯೋನ ನಾವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿದೆ. ನೀವು ಆ ಪರ್ಟಿಕ್ಯುಲರ್ ವಿಡಿಯೋದ ಮೇಲೆ ಒಂದು ಸಲ ಕ್ಲಿಕ್ ಮಾಡಿದಾಗ ಮೇಲ್ಗಡೆ ಬಲಭಾಗದಲ್ಲಿ ಮೂರು ಚುಕ್ಕಿಗಳು ಕಾಣಿಸ್ತಾ ಇವೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಆಪ್ಷನ್ ಸಿಗತ್ತೆ, save video, hide post, unfollow Prasad, ಈ ಥರ ತುಂಬ ಆಪ್ಷನ್ಸ್ಗಳು ಸಿಗ್ತವೆ. ಅದ್ರ ಜೊತೆಯಲ್ಲಿ ಲಾಸ್ಟ್ ಬಟ್ ಒನ್ ಆಗಿ ಕಾಪಿ ಲಿಂಕ್ ಅಂತ ಕಾಣಿಸ್ತಾ ಇದೆ. ಸೊ ಆ ಕಾಪಿ ಲಿಂಕ್ ಮೇಲೆ ಒತ್ಕೊಳ್ಳಿ. ಆವಾಗ ಏನಾಗುತ್ತೆ, ನಿಮಗೆ ಆಲ್ರೆಡಿ ಲಿಂಕ್ ಅನ್ನುವಂಥದ್ದು ಕಾಪಿ ಆಗಿರ್ತದೆ. ಸೊ ಈಗ ನೀವೇನು ಮಾಡಬೇಕು ಅಂತಂದರೆ, ಫೇಸ್ಬುಕ್ಕಿಂದ ನೇರವಾಗಿ ಲಾಗೌಟ್ ಆಗಬೇಕಂತಿಲ್ಲ, ಡೌನಿಗೆ ಬನ್ನಿ. ಬಂದುಬಿಟ್ಟು ನೇರವಾಗಿ ಈಗ ಆಲ್ರೆಡಿ ಲಿಂಕನ್ನು ಕಾಪಿ ಮಾಡಿ ಇಟ್ಕೊಂಡಿದ್ದೀರಿ, ನೆನ್ಪಿಟ್ಕೊಳ್ಳಿ. ಸೊ ಕ್ರೋಮನ್ನು ಓಪನ್ ಮಾಡ್ತೀರಿ. ಕ್ರೋಮನ್ನು ಓಪನ್ ಮಾಡಿಬಿಟ್ಟು ನೀವು ನೇರವಾಗಿ ಇಲ್ಲಿ ಸರ್ಚ್ ಆಪ್ಷನ್ಸ್ ಏನಿದೆ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಏನು ಲಿಂಕನ್ನು ಕಾಪಿ ಮಾಡಿದ್ದೀರಿ ಅಲ್ಲಿ ಪೇಸ್ಟ್ ಅಂತ ಮಾಡಿಬಿಡಿ. ನೀವು ಆವಾಗ ಕಾಪಿ ಮಾಡಿದಂಥ ಲಿಂಕನ್ನು ಪೇಸ್ಟ್ ಮಾಡಬೇಕು. ಆ ಬಳಿಕ ನಾವು ಒಂದು ಸಣ್ಣ ಚೇಂಜಸ್ಸನ್ನು ಮಾಡಬೇಕು. ಏನು ಅಂತಂದರೆ ಸ್ಪಷ್ಟವಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅಲ್ಲಿ HTTPS ಆದ ನಂತರ ಅಲ್ಲಿ WWW ಅಂತ ಇದೆ. ಆ ಮೂರು ಡಬ್ಲ್ಯೂಗಳನ್ನು ನಾವು ತೆಗಿಬೇಕು. ನಿಮಗೆ ಕರ್ಸರನ್ನು ಅಲ್ಲಿಟ್ಕೊಂಡು ನೆನ್ಪಿಟ್ಕೊಳ್ಳಿ. WW ಆದ ನಂತರ ಅಲ್ಲಿ ಒಂದು ಚುಕ್ಕಿ ಕಾಣಿಸ್ತಾ ಇದೆ. ಅದಕ್ಕೆ ಮೊದಲು ಆ WWW ಅನ್ನೋದನ್ನು ಕ್ಯಾನ್ಸಲ್ ಮಾಡಿ. ಫೋನಲ್ಲಿ ಕ್ಯಾನ್ಸಲ್ ಬಟನ್ ಇರ್ತದೆ, ಇದನ್ನು ಒತ್ತಿದ್ರೆ ಕ್ಯಾನ್ಸಲ್ ಆಯಿತು. ಸೊ ಆ WW ಅನ್ನು ತೆಗೆದುಬಿಟ್ಟು ನಾವು ಆ್ಯಡ್ ಮಾಡಬೇಕಾಗತ್ತೆ. ಏನಂತ? ಎಂ ಬೇಸಿಕ್ ಅಂತ, BASIC. ಸರಿಯಾಗಿ ನೋಡ್ಕೊಳ್ಳಿ, ಒತ್ತಿರುವಂಥದ್ದು WW ಅನ್ನು ತೆಗೆದಿದ್ದೀನಿ, ಆಮೇಲೆ ಎಂ ಬೇಸಿಕ್ಕನ್ನು ಒತ್ತಿದ್ದೀನಿ. ಸೊ ಎಂ ಬೇಸಿಕ್ ಅಂತ ಒತ್ತಿ ಉಳಿದಿದ್ದೆಲ್ಲ ಡೀಟೇಲ್ಸು ಹಾಗೇ ಇರುತ್ತೆ. ಈಗ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ಮಾಡಿದಾಗ ಆ ವಿಡಿಯೋ ಸಪ್ರೇಟಾಗಿ ಓಪನ್ ಆಗುತ್ತೆ. ಸೊ ಓಪನ್ ಆದ ನಂತರ ನೀವು ಅದರ ಮೇಲೆ ಮತ್ತೊಂದು ಸಲ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಬೇಕು. ಹಾಗೆ ಕ್ಲಿಕ್ ಮಾಡಿದಾಗ ಈ ಆಪ್ಷನ್ ಹೀಗೆ ಕಾಣಿಸುತ್ತೆ. ಈ ವಿಡಿಯೋ ಏನು ಪರ್ಟಿಕ್ಯುಲರ್ ವಿಡಿಯೋ ಇದು ಈ ಥರ ಬರಲಿಕ್ಕೆ ಶುರುವಾಗುತ್ತೆ. ಈಗ ನಿಮ್ಮ ಫೋನಿನ ಆ ಡಿಸ್ಪ್ಲೇ ಮೇಲೆ ಒಂದು ಸಲ ಕೈ ಬೆರಳನ್ನು ಒತ್ತಿ ಹಿಡೀರಿ. ಒತ್ತಿ ಹಿಡಿದಾಗ ಡೌನ್ಲೋಡ್ ವಿಡಿಯೋ ಅಂತ ಕಾಣಿಸುತ್ತೆ. ನೇರವಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಆಟೋಮೆಟಿಕ್ಕಾಗಿ ಈ ಒಂದು ಪರ್ಟಿಕ್ಯುಲರ್ ಫೈಲ್ ಏನಿದೆ ಅದು ನಿಮ್ಮ ಫೋನಿನಲ್ಲಿ ಡೌನ್ಲೋಡ್ ಫೋಲ್ಡರ್ ಒಳಗಡೆ ಡೌನ್ಲೋಡ್ ಆಗಿ ಕೂತ್ಕೊಳ್ಳುತ್ತೆ. ಸೊ ಎಷ್ಟೇ MB video ಆದರೂ ಕೂಡ ನೀವು ಅದನ್ನು ಖಂಡಿತ ಡೌನ್ಲೋಡ್ ಮಾಡಲಿಕ್ಕೆ ಸಾಧ್ಯ ಇದೆ. ಇದೊಂದು ತುಂಬ ಈಸಿಯಾದ ಮೆಥಡ್ ಕೂಡ, ಈಸಿಯಾದ ಟೆಕ್ನಿಕ್. ನನಗೆ ತುಂಬ ಅವಶ್ಯಕ ಅನಿಸಿದಾಗ ನಾನು ಇದನ್ನು ಯೂಸ್ ಮಾಡ್ಕೊಳ್ತೀನಿ. ಇಷ್ಟೇ. ನೀವು ಪರ್ಸೆಂಟೇಜ್ ಕೂಡ ಎಷ್ಟು ಆಗ್ತಾ ಇದೆ, ಏನು ಆಗಿದೆ ಅನ್ನೋದನ್ನು ಕೂಡ ನೀವು ಸ್ಕ್ರೋಲ್ ಮಾಡಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇಲ್ಲೂ ತುಂಬ ಕೇವಲ ಒಂದೇ MB ಆಗಿರೋದ್ರಿಂದ ಭಾಳ ಫಾಸ್ಟಾಗಿ ಡೌನ್ಲೋಡ್ ಆಗಿದೆ. ಕೊನೆಯಲ್ಲಿ ನೋಡ್ತಾ ಇದ್ದೀರಿ ನೀವು. ಹಾಗೆ ಎಷ್ಟೇ MB ಡೌನ್ಲೋಡನ್ನು ಕೂಡ ಮಾಡ್ಕೊಳ್ಬೋದು. ನಾನು ಇಡೀ ವಿಡಿಯೋವನ್ನು ಸ್ಕ್ರೀನ್ಶಾಟ್ ಮೂಲಕ ನಿಮಗೋಸ್ಕರ ರೆಕಾರ್ಡ್ ಮಾಡಿರುವಂಥದ್ದು. ಎನಿವೆ, ಇದೊಂದು ಅತ್ಯಂತ ಸುಲಭದ ಮೆಥಡ್. ಎಂ ಬೇಸಿಕ್ ಅಂತ ಟೈಪ್ ಮಾಡಿಬಿಟ್ರೆ ಆಯಿತು, ಮುಗೀತು. ಆರಾಮ್ಸೆ ವಿಡಿಯೋ ಸೇವ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಸಾಕಷ್ಟು ಜನರೊಟ್ಟಿಗೆ ಹಂಚಿಕೊಳ್ಳಿ, ಉಳಿದವರಿಗೂ ಹೆಲ್ಪ್ಫುಲ್ ಆಗ್ಬೋದು ಅಂತ ನನ್ನ ಅನಿಸಿಕೆ. ಮುಂದೆ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮೆದುರು ಬರ್ತೀನಿ. ಅಲ್ಲಿ ತನಕ please wait. Thank you, thank you so much for your cooperation. Please subscribe the channel. Thank you.